ಜನ ದುಡ್ಡು ಪಾವತಿ ಮಾಡೋಕೆ Google Pay, PhonePe, Paytm ಮೊದಲಾದ ಆಪ್ ಬಳಸ್ತಾರೆ. Paytmನ ಸ್ವಲ್ಪ ಜಾಸ್ತಿನೇ ಬಳಸ್ತಾರೆ. ಆದರೆ Paytm ಬಳಸೋದು ಒಳ್ಳೆಯದಲ್ಲ ಅನ್ನೋ ಮಾಹಿತಿ ಹೊರಬೀಳ್ತಾ ಇದೆ. ಇಷ್ಟಕ್ಕೂ Paytm ಮೂಲಕ ಹಣ ಪಾವತಿ ಮಾಡ್ತಾ ಇದ್ರೆ, Paytm ವ್ಯಾಲೆಟ್ಟಿನಲ್ಲಿ ದುಡ್ಡು ಇಟ್ಕೊಂಡಿದ್ರೆ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ, ಯಾಕೆಲ್ಲ ಪ್ರಾಬ್ಲಮ್ ಆಗುತ್ತೆ, RBI Paytm ಮೇಲೆ ಹಾಕಿರೋ ನಿಷೇಧ ಏನೇನು ಅನ್ನೋದನ್ನ ಹೇಳ್ತಾ ಹೋಗ್ತೀವಿ ಸ್ಪೆಷಲ್ you YouTube ಚಾನಲಿನ ಸದಸ್ಯರಾಗಿ. ಈ Paytm ಇದೆಯಲ್ಲ, ಈ Paytm banking system ಅನ್ನ RBI ಅಂದ್ರೆ Reserve Bank of India ban ಮಾಡಿದೆ. RBI ban ಮಾಡಿರೋದು Paytm banking ಸಿಸ್ಟಮ್ಮಿಗೆ. ಇಷ್ಟಕ್ಕೂ Paytm banking ಸಿಸ್ಟಮಿನಲ್ಲಿ ಏನ್ ಮಾಡ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋದ್ರೆ, ಇದು ಕೇವಲ ವರ್ತಕರಿಗೆ, ವ್ಯಾಪಾರಿಗಳಿಗೆ ಅವರವರ ಬ್ಯಾಂಕುಗಳಿಂದ ದುಡ್ಡು ಟ್ರಾನ್ಸ್ಫರ್ ಮಾಡೋ ಸಿಸ್ಟಮ್ ಅಷ್ಟೇ ಅಲ್ಲ, ಇದು ಕೆಲವರಿಗೆ ಸಾಲಾನೂ ಕೊಡ್ತಾ ಇತ್ತು. ಆದ್ರೆ Paytm bank ಅಲ್ಲ, Paytmನವರು ವ್ಯಾಪಾರಿಗಳಿಗೆ ಸಾಲ ಕೊಡ್ತಾ ಇದ್ರಷ್ಟೇ. 60,000ದವರೆಗೆ ಸಾಲ ಕೊಡ್ತಾ ಇದ್ದ Paytm ಥರ್ಡ್ ಪಾರ್ಟಿ ಮೂಲಕ ಸಾಲ ಕೊಡ್ತಾ ಇತ್ತು. Paytm ತನ್ನ ಗ್ರಾಹಕರ ಡೇಟಾ ಬಳಸ್ಕೊಂಡೇ ಈ ರೀತಿ ಮಾಡ್ತಾ ಇತ್ತು. ಆದ್ರೆ ಇಂತಹ ಡೇಟಾವನ್ನ ಇನ್ನೊಬ್ಬರಿಗೆ ಕೊಡೋದು ಕ್ರೈಮ್, ಲೀಗಲಿ ಅಪರಾಧ. ಆದರೆ ಈ ಬಗ್ಗೆ RBIನವರಿಗೆ ಸರಿಯಾದ ಮಾಹಿತಿ ಕೊಡ್ತಾ ಇರಲಿಲ್ಲ. ಎಷ್ಟೋ ಜನರ KYC ಸರಿಯಾಗಿರಲಿಲ್ಲ. ಈಗ ಗೊತ್ತಾಗ್ತಿದ್ಯಲ್ಲ, ಒಂದೇ ಪಾನ್ ಕಾರ್ಡ್ ನಂಬರ್ನಲ್ಲಿ 1,000ಕ್ಕೂ ಹೆಚ್ಚು ಅಕೌಂಟ್ ಇದ್ದ ವಿಷಯ. ಇಂಥದ್ದೇ ಪ್ರಾಬ್ಲಮ್. ಅಂದ್ರೆ Paytm black ಮನಿನ ಲೀಗಲ್ ಮಾಡಿಕೊಳ್ಳೋರಿಗೆ ಅವಕಾಶ ಕೊಡ್ತಾ ಇತ್ತು ಅನ್ನೋ ಅನುಮಾನ RBIಗೆ ಬಂದಿತ್ತು. ಈ ಮೊದಲೆಲ್ಲ ಸುಮಾರು ಸಲ RBIನವರು ವಾರ್ನಿಂಗ್ ಕೊಟ್ಟಿದ್ರು. Paytm ಹಂಗ್ ತಗೊಂಡು ಹಿಂಗ್ ಸೈಡಿಗೆ ಹಾಕ್ತಾ ಇತ್ತು. ಪ್ರಾಬ್ಲಮ್ ಏನಂದ್ರೆ, ಈ ಫಿನ್ಟೆಕ್ ಸಿಸ್ಟಮ್ ಇದೆಯಲ್ಲ, ಇದು ಇಂಡಿಯಾಕ್ಕೆ ಹೊಸ್ತು, ಹಿಂಗಾಗಿನೇ ಕಾನೂನಿಗೂ ಹೊಸದು. ಈ ಫೈನಾನ್ಷಿಯಲ್ ಟೆಕ್ನಾಲಜಿಯನ್ನ ಅರ್ಥ ಮಾಡ್ಕೊಳ್ಳೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈ Paytm ಇದೆಯಲ್ಲ, ಇದು ಸೈಬರ್ ಕ್ರೈಮ್ನವರಿಗೂ ಗೊತ್ತಾಗ್ತಾ ಇರಲಿಲ್ಲ. ಹೇಗಂದ್ರೆ Paytmನಲ್ಲಿ KYC ಕಡ್ಡಾಯ ಇರಲಿಲ್ಲ. ಸುಮ್ಮನೆ ನಂಬರ್ ಹಾಕಿದ್ರೆ ಸಾಕು, ಅಕೌಂಟ್ ಆಗುತ್ತೆ. Paytmನಲ್ಲಿ KYC ಅಗತ್ಯ ಇಲ್ಲ ಅನ್ನೋದನ್ನೇ ಪ್ರಚಾರ ಮಾಡ್ತಾ ಬಂದಿದ್ದ Paytm ಹಾಗೆ ಬಂದ ಕಸ್ಟಮರ್ಗಳಿಗೆ ಭರ್ಜರಿ ಆಫರ್ ಕೊಟ್ಟೆ ಗ್ರಾಹಕರನ್ನ ಅಟ್ರಾಕ್ಟ್ ಮಾಡಿತ್ತು. ಆದರೆ ಸೈಬರ್ ಕ್ರೈಮ್ ಮಾಡೋರು ಇದನ್ನೇ ಬಂಡವಾಳ ಮಾಡ್ಕೊಂಡಿದ್ರು. ಹೇಗಂದ್ರೆ, Paytm ವ್ಯಾಲೆಟಿನಲ್ಲಿ ಕದ್ದ ದುಡ್ಡನ್ನೆಲ್ಲ ಇಟ್ಕೊಂಡಿರ್ತಾ ಇದ್ರು. KYC ಇಲ್ಲದೆ ಇರೋದ್ರಿಂದ ಆ ಲೆಕ್ಕ RBIನವರಿಗೆ ಬಿಡಿ, ಸೈಬರ್ ಕ್ರೈಮಿನವರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಅದೇ ದುಡ್ಡನ್ನ ಒಂದೈದಾರು ವ್ಯಾಲೆಟ್ಗಳಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಂತರ ಅದನ್ನೆಲ್ಲ ಅದೇ ದುಡ್ಡನ್ನ ತಮ್ಮ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತಾ ಇದ್ರು. ಡೇಟಾಗೂ ಸಿಗ್ತಾ ಇರಲಿಲ್ಲ, ಸೈಬರ್ ಕ್ರೈಮ್ ಪೊಲೀಸರಿಗೂ ಸಿಗ್ತಾ ಇರಲಿಲ್ಲ, ಸಣ್ಣ ಕ್ಲೂನೂ ಸಿಗ್ತಾ ಇರಲಿಲ್ಲ.
ಇಷ್ಟಕ್ಕೂ Paytmನಲ್ಲಿದ್ದ ಒಟ್ಟಾರೆ ವ್ಯಾಲೆಟ್ಗಳ ಸಂಖ್ಯೆ 35 ಕೋಟಿಗೂ ಹೆಚ್ಚು. ಅದರಲ್ಲಿ ಒಂದು 4 ಕೋಟಿ ವ್ಯಾಲೆಟ್ಗಳಲ್ಲಷ್ಟೇ ಝೀರೋ ಬ್ಯಾಲೆನ್ಸ್ ಅಥವಾ ಲೋ ಬ್ಯಾಲೆನ್ಸ್ ಅಕೌಂಟ್. ಉಳಿದದ್ದೆಲ್ಲ ಲಕ್ಷ ಲಕ್ಷ ಕೋಟಿ ವ್ಯಾಲೆಟ್ ಇದವು. ಜಸ್ಟ್ ಒಂದು ಪೇಮೆಂಟ್ ಬ್ಯಾಂಕಿಂಗ್ ಅಕೌಂಟ್ನಲ್ಲಿ ಲಕ್ಷ ಕೋಟಿಗಳನ್ನೆಲ್ಲ ಯಾಕೆ ಇಟ್ಕೋಬೇಕು ಅಲ್ವಾ? ಅದೆಲ್ಲ ಬಿಡಿ, ವರ್ತಕರ ಸಂಘವೇ ಇನ್ನು ಮುಂದೆ Paytm ಮೂಲಕ ವ್ಯವಹಾರ ಮಾಡಬೇಡಿ ಅಂತ ಮೆಸೇಜ್ ಕೊಟ್ಟಿದೆ. ಯಾಕಂದ್ರೆ ಫೆಬ್ರವರಿ 29ನೇ ತಾರೀಕಿನ ನಂತರ Paytm banking system stop ಆಗುತ್ತೆ. ಅಫ್ಕೋರ್ಸ್ Paytm ವರ್ಕಿಂಗ್ನಲ್ಲೇ ಇರುತ್ತೆ, ಆದರೆ ಸಾಲ ಕೊಡೋ ಅಥವಾ ಸಾಲ ಪಡೆದುಕೊಳ್ಳೋ ಸಿಸ್ಟಮಿಗೆ ಬ್ರೇಕ್ ಬೀಳುತ್ತೆ. ಹಾಗಾದ್ರೆ ವರ್ತಕರ ಸಂಘ ಯಾಕೆ ಇಂತಹ ನಿರ್ಧಾರ ತಗೊಳ್ತು ಅಂದ್ರೆ, ಸುಮ್ಮನೆ ಯಾಕೆ ಪ್ರಾಬ್ಲಮ್ಮು ಅಂತ ಕೇರ್ ತಗೊಳ್ಳೋ ಕೆಲಸ ಅಷ್ಟೇ. ಯಾಕಂದ್ರೆ ಇದು ನಂಬಿಕೆಯ ವಿಷಯ ಅಲ್ವಾ? ಇಷ್ಟಕ್ಕೂ ತಜ್ಞರು ಹೇಳೋದೇನಪ್ಪ ಅಂದ್ರೆ, ಸದ್ಯಕ್ಕೆ ಈ Paytm ಮೂಲಕ ನಡೀತಾ ಇರೋ bill payment, insurance, mutual fund, share market, FASTag account ಎಲ್ಲದಕ್ಕೂ ಬೇರೆ ಆಪ್ ಬಳಸ್ಕೊಳ್ಳಿ ಅನ್ನೋದು. ಸೊ ಅಂಗಡಿ ವ್ಯಾಪಾರಕ್ಕೇನಾದ್ರೂ Paytm ಇಟ್ಕೊಂಡಿದ್ರೆ ಸ್ಟಾಪ್ ಮಾಡಿ ಅಂತಿದೆ ವರ್ತಕರ ಸಂಘ. Paytm ಇದ್ರೆ ಇಟ್ಕೋಬೇಕಾ ಬಿಟ್ಬಿಡ್ಬೇಕಾ ಅನ್ನೋ ಪ್ರಶ್ನೆಗೆ ಸ್ಪೆಷಲ್ you ಹೇಳೋ ಪರಿಹಾರ ಏನಪ್ಪಾ ಅಂದ್ರೆ, google pay, phonepe ಇಲ್ಲ ಇದೆಯಲ್ಲ, ಅವನ್ ಬಳಸ್ಕೊಳ್ಳಿ, that's all.